ಈಗಿನ ಸ್ಥಿತಿಯಲ್ಲಿ ಒಬ್ಬ ಪೈಲಟ್ ಆಗೋಕ್ಕೆ ಪ್ರಾರಂಭ ಮಾಡಬೇಕಂದ್ರೆ ಕೈಯಲ್ಲಿ 1.5 ಕೋಟಿ ಇರಬೇಕು. ಸಾಲ ಮಾಡ್ತಾರೆ, ಲೋನ್ ತೊಗೊಳ್ತಾರೆ. Nobody will give you guarantee you will become airline pilot ಅಂತೇಳಿ. ಟ್ರೈನಿಂಗಲ್ಲಿ
ಅದಕ್ಕೆಲ್ಲ ಇವರೇನೆ ಪೇ ಮಾಡಬೇಕಾಗುತ್ತಾ?
ಹಾಂ, ಯಾರು ಪೇ ಮಾಡಲ್ಲ. ಒಂದು ಗಂಟೆ ಸಿಮ್ಯುಲೇಟರ್ ಟ್ರೈನಿಂಗಿಗೆ 1.5 ಲಕ್ಷ. Becoming a pilot is a very glamorous thing.
ಹ್ಞೂ.
ಹಾಂ, ಒಂದಿಷ್ಟು ರೇಬನ್ ಗ್ಲಾಸ್ ಎಲ್ಲ ಹಾಕ್ಬಿಟ್ಟು ಎಲ್ಲ ಒಂದು ಶೋಕಿ ಮಾಡ್ಕೊಂಡ್ಬಿಟ್ಟು it's a glamorous field, there is no doubt about it.
ವೈಟ್.
But to get that glamorous position as a pilot or even as a air hostess, there are lot of things to be considered. ಭಾರತದಲ್ಲಿ ಅಷ್ಟೊಂದು ಇರಲಿಲ್ಲ, ಜಕ್ಕೂರಲ್ಲಂತೂ ಇರಲೇ ಇಲ್ಲ. ಯಾಕಂದರೆ Jakkur was one most corrupted flying school.
ಹೌದಾ?
ಹಾಂ, ಈ Jakkur became a very unsafe aerodrome. 1942ನಲ್ಲಿ he had two aeroplanes between Mandakalli, Mysuru and Jakkur. ನನ್ನ ಮಗನಿಗೆ ಪೈಲಟ್ ಮಾಡೋಕ್ಕೆ ನಾನು 2 ಕೋಟಿ ಖರ್ಚು ಮಾಡಿದೆ. Indigo is one of the best airline run by very sensible people. NCCನಲ್ಲೂ adventure ಫ್ಲೈಯಿಂಗೆ. So I wanted to open one school for pilots ಜಕ್ಕೂರಲ್ಲಿ, 7 steps to cockpit ಅಂತೇಳಿ ಓಪನ್ ಮಾಡಿದೆ.
okay.
ವಾಯುಸೇನೆ ಬಿಟ್ಟು ಬಂದ ಮೇಲೆ ಪಾಂಡಿಚೇರಿನಲ್ಲೇ ನಾನು ಬಿಟ್ಟು ಬಂದೆ.
ನೀವೇನೆ?
ಇಲ್ಲೇ ಜಕ್ಕೂರಲ್ಲಿ 7 ಸ್ಟೆಪ್ಸ್ ಟು ಕಾಕ್ಪಿಟ್ ಅಂತೇಳಿ ಒಂದು ಸ್ಕೂಲ್ ಪ್ರಾರಂಭ ಮಾಡಿದೆ. ಸೊ ಒಳ್ಳೆ ಚೆನ್ನಾಗಿ ಪ್ರಾರಂಭ ಆಯಿತು. ಯಾಕೆಂದರೆ NCCನಲ್ಲಿ ವಿದ್ಯಾರ್ಥಿಗಳೆಲ್ಲ ನನಗೆ ಒಂದಿಷ್ಟು ಗೌರವ ಕೊಟ್ಟು ಒಂದಿಷ್ಟು ಒಳ್ಳೆ ಇಂಪ್ರೆಷನ್ ಇತ್ತು. ಅವರು ಮತ್ತೆ ಪೈಲಟ್ ಆಗೋಕ್ಕೆ ನಾನು ಅಡ್ವೈಸ್ ಮಾಡ್ತಿದ್ದಷ್ಟೇ. ಈಗ ನೋಡಿ, ಈಗಿನ ಸ್ಥಿತಿಯಲ್ಲಿ ಒಬ್ಬ ಪೈಲಟ್ ಆಗೋಕ್ಕೆ ಪ್ರಾರಂಭ ಮಾಡಬೇಕಂದ್ರೆ ಕೈಯಲ್ಲಿ 1.5 ಕೋಟಿ ಇರಬೇಕು.
1.5 ಕೋಟಿ.
1.5 ಕೋಟಿ to be spend in 2 years.
ಸರ್, ನೀವು ಹಿಂಗೆ ಹೇಳಿದರೆ ಕನಸೇ ಕಾಣೋದು ಬಿಟ್ಬಿಡ್ತಾರೆ ಸರ್ ಪೈಲಟ್.
ಹೌದು, ನಾನು ಅದಕ್ಕೆ ಅಡ್ವೈಸ್ ಮಾಡ್ತಾಯಿದ್ದು. ಫಸ್ಟ್ಲಿ ಈ ಎಂಜಿನಿಯರಿಂಗ್ ಮಾಡ್ತಿದ್ದಾರಲ್ಲ ಅವರಿಗೆಲ್ಲ ಹೇಳ್ತಿದ್ದು, complete your engineering, don't stop. ಯಾಕಂದರೆ ನಿಮ್ಮ ಅಪ್ಪ ಅಮ್ಮ ದುಡ್ಡು ಖರ್ಚು ಮಾಡ್ತಾರೆ, ಸಾಲ ಮಾಡ್ತಾರೆ, ಲೋನ್ ತೊಗೊಳ್ತಾರೆ. Nobody will give you guarantee you will become airline pilot ಅಂತೇಳಿ. ಯಾರು ಬರ್ದು ಕೊಡೋಲ್ಲ.
ಹ್ಞೂ.
See, my son is also a senior commander ನಾವು. I also spend 2 crores for him.
ಏನಕ್ಕೆ ಅಷ್ಟು ಖರ್ಚಾಗುತ್ತೆ ಸರ್?
ಒಂದು ಸಿಮ್ಯುಲೇಟರ್ ಹೇಳಿದ್ನಲ್ಲ, ಸಿಮ್ಯುಲೇಟರ್ ಟ್ರೈನಿಂಗಲ್ಲಿ ಒಂದು, ಹಾಂ, ಯಾರು ಪೇ ಮಾಡಲ್ಲ.
ಅದಕ್ಕೆಲ್ಲ ಇವರೇನೆ ಪೇ ಮಾಡಬೇಕಾಗುತ್ತಾ?
ಒಂದು ಗಂಟೆ ಸಿಮ್ಯುಲೇಟರ್ ಟ್ರೈನಿಂಗಿಗೆ 1.5 ಲಕ್ಷ.
ಒಂದು ಗಂಟೆ ಟ್ರೈನಿಂಗ್, ಒಂದು ಗಂಟೆ ಏರೋಪ್ಲೇನ್ ಟ್ರೈನಿಂಗಲ್ಲಿ ಸುಮಾರು 80,000 ಆ ಥರ ಇರುತ್ತೆ ಟ್ರೈನಿಂಗ್ ಪೀರಿಯಡಲ್ಲಿ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಕಾಂಪ್ರಮೈಸೇ ಇಲ್ಲ, ಎಷ್ಟು ಈ ತರಬೇತಿ ಮಾಡಲೇಬೇಕು. ಆಗ ಮೊದಲು ಏನಿತ್ತು ಸಿಸ್ಟಮ್ ಅಂದರೆ, ಮೊದಲು ಎಲ್ಲ ನೀವು ಗ್ರೌಂಡ್ ಸಬ್ಜೆಕ್ಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ. ಏನೇನು without sitting in the aeroplane what all you have to do, you first finish that. ಯಾಕಂದರೆ ನೀವು ಅರ್ಹರೋ ಅಥವಾ ಅಲ್ಲ ಅಂತ ನಿಮಗೆ ಗೊತ್ತಾಗಬೇಕು. You have to ask your parents to spend so much money. ಅಷ್ಟೊತ್ತಿಗೆ ಗೊತ್ತಾಗುತ್ತೆ, ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಏ ಬೇಡಪ್ಪ ಅಂತ ಹಿಂದೆ ಸರಿಯೋದು ಇರ್ತಾರೆ, ಅವರು ಸೆನ್ಸಿಬಲ್. ಬಟ್ ಯಾವಾಗ ಫ್ಲೈಯಿಂಗ್ ಬಗ್ಗೆ ನೀವು ಖರ್ಚು ಮಾಡೋಕ್ಕೆ ಶುರು ಮಾಡಿದರು, ಆವಾಗ ಅರ್ಧ ದಾರಿ ಬಿಟ್ಟರು ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. By then your parents would have spend lakhs. So that was the aim of my school, 7 steps to cockpit. ಏನಿದೆ 7 ಹಂತಗಳು ಅಂತೇಳಿ ನಾವು ವಿವರಿಸಿ ಅವರಿಗೆಲ್ಲ, if you are ready go for it. So ಕೆಲವ್ರಿಗೆ ಗೊತ್ತಾಗ್ತಿತ್ತು, ಇಲ್ಲ ಇದು ನಮ್ಮ ಕೈಯಲ್ಲಿ ಆಗಲ್ಲ, ಯಾಕಂದರೆ ಅಷ್ಟೊಂದು minimum pass mark is 70% in all subjects, 69 is fail. So ಅಷ್ಟೊಂದು ಸ್ಟ್ರಿಂಜೆಂಟ್ ಇರುವಾಗ you should first check yourself, are you ready for it ಅಂಥೇಳಿ ನಾವು ಇದಲ್ಲಿ ಮಾಡ್ತಾಯಿದ್ವಿ. ಪ್ಲಸ್ ಆನ್
ಬಂದರೆ ಸ್ಟೂಡೆಂಟ್ ಎಲ್ಲ ಬರ್ತಾ ಇದ್ರಾ? ಎಷ್ಟು ಸ್ಟ್ರೆಂತ್ ಇತ್ತು ಸರ್?
ತುಂಬ ತುಂಬ ಜನ. ಮೊದಲು ಶುರು ಮಾಡ್ಕೊಂಡಿದ್ದೆ 4 ಜನದಿಂದ, ಆಮೇಲೆ ದಿವಸಕ್ಕೆ 3 ಬ್ಯಾಚ್ ಮಾಡಬೇಕಾಯ್ತು.
ಹ್ಞೂ ಓಕೆ ಸರ್, ಹಂಗೆ ಪ್ರೈವೇಟಾಗಿ ಯಾರು ಬೇಕಾದ್ರೂ ಸ್ಕೂಲ್ ಸ್ಟಾರ್ಟ್ ಮಾಡ್ಬೋದಾ? ಅದಕ್ಕೇನು ರೂಲ್ ರೆಗ್ಯುಲೇಷನ್ ಇಲ್ವಾ? ಹೇಗೆ, ಯಾವ ರೀತಿ?
ಇಲ್ಲ, ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ, I abide by all that.
okay Okay.
ಯಾಕಂದರೆ
ಇವಾಗ ನಾವೊಂದು ಡ್ರೈವಿಂಗ್ ಕಾರು ಡ್ರೈವಿಂಗ್ ಕ್ಲಾಸ್ ಇರ್ಬೋದು, ಬೈಕ್, 2 ವೀಲರ್, 4 ವೀಲರ್ ಒಂದು ರೀತಿ ಅದಕ್ಕೆ ಸ್ವಲ್ಪ ಪ್ರೊಸೆಸ್ ಇರುತ್ತೆ, ಮಾಡ್ಕೋಬೋದು, ಬಂದು ಕಲ್ಸ್ಕೊಂಡು ಹೋಗ್ಬೋದು, ಅಷ್ಟೊಂದೇನು ದುಡ್ಡು ಖರ್ಚಾಗಲ್ಲ. ಬಟ್ ಇಲ್ಲಿ ನೀವು ಹೇಳೋದು ನೋಡಿದರೆ ಕ್ರೋರ್ಸ್ ಟುಗೆದರ್ ಖರ್ಚಾಗುತ್ತೆ, ಸ್ಟೂಡೆಂಟು ಅಷ್ಟು ರೆಡಿಯಾಗಿರಬೇಕು ಅಂತ ಹೇಳ್ತಿರಲ್ಲ, ಪೇರೆಂಟ್ಸ್ ಎಲ್ಲ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರಾ?
ಹೌದು ಹೌದು, ಹಾಂ, ಇನ್ಫ್ಯಾಕ್ಟ್ ಮೊದಲು ಪೇರೆಂಟ್ಸೇ ಬರ್ತಾಯಿದ್ರು.
ಓಹ್,
Then we used to advise them, ನಿಮ್ಮ ಆದಾಯ ಏನು, ನಿಮ್ಮ ಮಗ ಹೇಗೆ ಸ್ಟಡೀಸ್ನಲ್ಲಿ. So my first counselling was the parents.
Okay.
Then call the boy or girl.
ಹ್ಞೂ
ಅವರಿಗೆ ಯಾವ ಥರ ಒಂದು, ಈಗ ನೋಡಿ, pilot, becoming a pilot is a very glamorous thing.
ಹ್ಞೂ
ಹಾಂ, ಒಂದಿಷ್ಟು ರೇಬನ್ ಗ್ಲಾಸೆಲ್ಲ ಹಾಕ್ಬಿಟ್ಟು ಎಲ್ಲ ಒಂದು ಶೋಕಿ ಮಾಡ್ಕೊಂಡ್ಬಿಟ್ಟು, it's a glamorous field, there is no doubt about it.
ಹ್ಞೂ ವೈಟು. ಹ್ಞೂ ಹ್ಞೂ
But to get that glamorous position as a pilot or even as a air hostess, there are lot of things to be considered.
ಹ್ಞೂ ಹ್ಞೂ
So I was making that clear to them. ಇದೆಲ್ಲ ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, ಇದು ಒಂದು ಸೈಕ್ಲಿಕ್ ಮಾರ್ಕೆಟ್.
ಹ್ಮ್.
ಒಂದು ಸರಿ ಏರಾಗುತ್ತೆ, ಸ್ಟಾಕ್ ಮಾರ್ಕೆಟ್ ಇದ್ದಂಗೆ ಒಂದು ಸರಿ ಏರುತ್ತೆ, ಒಂದು ಸರಿ ಬಿದ್ದುಬಿಡುತ್ತೆ.
ಹ್ಮ್ ಹ್ಮ್.
ಅದನ್ನು ಒಂದು ಅಬ್ಸರ್ವ್ ಮಾಡ್ಕೊಳ್ಳೋ ಒಂದು ತಾಕತ್ತಿರಬೇಕು, ಫೈನಾನ್ಷಿಯಲಿ, ಮೆಂಟಲಿ, ಫಿಸಿಕಲಿ. ಸೊ ಅಂಥವ್ರಿಗೆ ನಾನು ಹೇಳ್ತಾ ಇದ್ದೆ, okay, go ahead and do your training ಅಂತೇಳಿ.
ನೀವು ಓನಾಗಿ ವಿಮಾನ ಪರ್ಚೇಸ್ ಮಾಡಿದ್ರಾ? ಎಷ್ಟು?
ಇಲ್ಲ, ಆ ಪ್ಲಾನೇ ಇತ್ತು.
ಹ್ಮ್.
ಬಟ್ then there
ಮತ್ತೆ ಟ್ರೈನಿಂಗಿಗೆ?
ಈ ಗ್ರೌಂಡ್ ಸ್ಕೂಲ್ ಮುಗಿದ್ಮೇಲೆ we used to send them to a particular school in abroad.
ಹಾಂ. ಹ್ಮ್.
ಆವಾಗ ಭಾರತದಲ್ಲಿ ಅಷ್ಟೊಂದು ಇರಲಿಲ್ಲ, ಜಕ್ಕೂರಲ್ಲಂತೂ ಇರಲೇ ಇಲ್ಲ.
ಹ್ಮ್.
ಯಾಕಂದರೆ Jakkur was one most corrupted flying school.
ಹೌದಾ?
ಹಾಂ,
ಯಾಕಾಗಿ ಹೇಳ್ತಿದ್ದೀರಾ ಸರ್?
ಇಲ್ಲ, ಇಲ್ಲಿ ಏನಾಗುತ್ತೆ ಅಂದರೆ ಈ ಫ್ಲೈಯಿಂಗ್ ಕಂಟಿನ್ಯೂಸ್ ಆಗಿ ನಡಿಬೇಕು ಅಂದರೆ ಒಂದು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇರಬೇಕು, ಏರೋಪ್ಲೇನ್ಗಳು ಸರ್ವಿಸಬಲ್ ಇರಬೇಕು, ಒಂದು ತಾಂತ್ರಿಕ ಇದು ಇರಬೇಕು.
ಹ್ಮ್.
But unfortunately the mixture of politics and ಇದು ಬಂದ್ಬಿಟ್ಟು ಯಾರೋ ಒಬ್ಬರು ಬಂದು ಚೀಫ್ ಇನ್ಸ್ಟ್ರಕ್ಟರಾಗಿ ಕುತ್ಕೊಂಡ್ಬಿಟ್ರು. He is not interested in flying. ಅವರಿಗೆ ತುಂಬ ಲಂಚ ಬರ್ತೈತೆ. ಯಾಕಂದರೆ ಈ ಏರ್ಟೆಲ್ನವರು ಇದೆಲ್ಲ ಏರಿಯಲ್ ಹಾಕೋರಲ್ಲ, they were suppose to get clearance from Jakkur. Is it going to implement obstruct the aero training ಅಂತೇಳಿ ಅವರು ಲಂಚ ತೊಗೊಂಡ್ಬಿಟ್ಟು ಕೊಟ್ಟುಬಿಡೋರು. ಸೊ ಹೀಗಾಗಿ Jakkur became a very unsafe aerodrome. ಈಗ ನೋಡಿ, ಇದು ಜಕ್ಕೂರ್ ಮೈಸೂರಿನ ಮಹಾರಾಜರು ದಾನ ಮಾಡಿದ ಒಂದು ಏರ್ಪೋರ್ಟ್ ಇದು. 1942ನಲ್ಲಿ he had 2 aeroplanes between Mandakalli Mysore and Jakkur. So ಇದು ಯಾವಾಗ ಎನ್ಕ್ರೋಚ್ಮೆಂಟ್ ಶುರುವಾಯಿತು, ಲ್ಯಾಂಡ್ ಎನ್ಕ್ರೋಚ್ಮೆಂಟ್, ಆಮೇಲೆ ಏರ್ಟೆಲ್ ಏರಿಯಲ್ಗಳೆಲ್ಲ ಬರೋಕ್ಕೆ ಶುರುವಾಯಿತು. It was declared unsafe. So ಟ್ರೈನಿಂಗಲ್ಲಿ ನಿಂತೋಯ್ತು.
ಎಷ್ಟು ವರ್ಷ ಮಾಡಿದ್ರಿ ಸರ್ ನೀವು ನಿಮ್ಮದು ಟ್ರೈನಿಂಗು ಸ್ಕೂಲ್? ಇವಾಗ ಕಂಟಿನ್ಯೂಸ್ ಇದೆಯಾ ಅಥವಾ ಸ್ಟಾಪ್ ಮಾಡಿದ್ರಾ?
ಹಾಂ, ನೋ, then we stopped. ಯಾಕಂದರೆ ಇಷ್ಟೆಲ್ಲ ಆಲ್ಮೋಸ್ಟ್ 2 years.
ಎಷ್ಟು ವರ್ಷ ಮಾಡಿದ್ರಿ?
ಅಷ್ಟೊತ್ತಿಗೆ ಒಂದಿಷ್ಟು ದುರ್ಘಟನೆಗಳು. ಅದು ಸೌಂದರ್ಯ ಅಂತೇಳಿ ಒಬ್ಬರು actress, she died in an air crash.
Okay.
ಅದು taking off from Jakkur. So ಈ ನಾನು ಇವ್ರ ಜೊತೆ ಏನು ಅಗ್ನಿ ಏವಿಯೇಷನ್ ಸಹಾಯ ಪಡ್ಕೊಂಡಿದ್ನೆಲ್ಲ ಮಾಡ್ತಿದ್ದಲ್ಲ. ಸೊ ನನಗೂ ಅನ್ನಿಸ್ತು ಇದು it is not going to, ಯಾಕಂದರೆ ಅಷ್ಟೊಂದು ದುರ್ಘಟನೆಗಳಾದಾಗ ಈ ಒಂದು ಪ್ರೆಸ್ನಲ್ಲಿ you will get into bad reputation. So ಅಷ್ಟೊತ್ತಿಗೆ ನನಗೆ ಏರ್ ಡೆಕ್ಕನ್ನಲ್ಲಿ ಆಫರ್ ಮಾಡಿದರು, why don't you come and join ಅಂತೇಳಿ. ಸೊ ನಾನು ಏರ್ ಡೆಕ್ಕನ್ ಸೇರಿಕೊಂಡೆ. Then it became Kingfisher.
ಎಕ್ಸ್ಪೀರಿಯನ್ಸು
ಆ್ಯಕ್ಚುಲಿ ನಾನು ಸೇರಿಕೊಂಡ ಟೈಮಲ್ಲಿ it was almost decided ಇದು Air Deccan will become part of Kingfisher ಅಂತೇಳಿ. ಏರ್ ಡೆಕ್ಕನ್ ಪ್ರಾರಂಭವಾಗಿದ್ದೇ ಒಂದು ಒಳ್ಳೆ ಕೌತುಕ ಕತೆ, ಬಟ್ ಅದು ಅಷ್ಟು ಸೆನ್ಸಿಬಲ್ ಆಗಿ ನಡೀಲಿಲ್ಲ. It was very ಏನು ಹೇಳ್ತಾರೆ, ಒಂದಿಷ್ಟು ಮನಸ್ಸಿಗೆ ಬಂದಾಗೆ <laughs> ನಡೆಸ್ಕೊಂಡ್ಬಿಟ್ಟಿದ್ರು. ಎಲ್ಲ ಅನುಕೂಲಗಳಿದ್ದರು ಆವಾಗ. ಖಾಸಗಿ ವಿಮಾನ ಒಂದು ಉದ್ಯಮಕ್ಕೆ ಎಲ್ಲ ಥರದ ಪ್ರೋತ್ಸಾಹ ಸರ್ಕಾರದಿಂದ ಸಿಗ್ತಿತ್ತು, ಆದರೆ ಇದನ್ನ ಅವ್ರು ಸರಿಯಾಗಿ ನಡೆಸಲಿಲ್ಲ.
ಹ್ಞೂ.
ಸೊ
ನಿಮಗೆಲ್ಲ ಸ್ಯಾಲ್ರಿ ಎಲ್ಲ ಕರೆಕ್ಟಾಗಿ ಕೊಡ್ತಾಯಿದ್ರು?
ಹಾಂ, ಒಂದಿಷ್ಟು ಹೇಳ್ಕೊಬೋದು.
ಹ್ಞೂ ಹ್ಞೂ ಹ್ಞೂ. ಅಂದರೆ ಪೈಲಟ್ ಸಂಬಳ ಎಷ್ಟಿರುತ್ತೆ, ಕಮರ್ಷಿಯಲ್ ಪೈಲಟ್ ಸಂಬಳ ಅಂತ ಕುತೂಹಲ ಇರುತ್ತಲ್ಲ ಜನರಿಗೆ, ಆಗ ಕೇಳ್ತಾ ಇದ್ದೀನಿ ಅಷ್ಟೆ.
ಹಾಂ ಹೌದು, ಇದು ಹಂತ ಹಂತವಾಗಿ ಮೇಲೇರ್ತಾ ಹೋಗುತ್ತೆ.
ಹ್ಞೂ.
ನೋಡಿ,
ಯಾಕೆಂದರೆ ನಿಮಗೆಲ್ಲ ಇಲ್ಲಿ ಆರ್ಮಿಲೆಲ್ಲ ಎಕ್ಸ್ಪೀರಿಯನ್ಸ್ ಇತ್ತು.
ಹಾಂ, ಪ್ಲಸ್ ಈಗ ಟ್ರೈನಿಂಗಿಗೆಲ್ಲ ಕೆಲವು ಕಡೆ ನಾವೇ ಖರ್ಚು ಮಾಡಬೇಕಾಗುತ್ತೆ.
ಹ್ಞೂ
ಈಗ ವಾಯುಸೇನೆಯಿಂದ ಬಿಟ್ಟು ಬಂದಾಗ ಒಂದಿಷ್ಟು ಏನು ಅಮೌಂಟ್ ಸಿಗುತ್ತೆ, ಅದನ್ನು ನಾವು ಒಂದಿಷ್ಟು ಏನೇನೋ ಯೋಚನೆ ಮಾಡ್ಕೊಂಡಿರ್ತೀವಿ, ಮಕ್ಕಳ ಎಜುಕೇಷನ್ಗೆ ಇಷ್ಟು, ಮನೆಗೆ ಒಂದು ತೊಗೊಳ್ಳೋಣ ಅಂತ ಒಂದಿಷ್ಟು. ಬಟ್ ಅದು ಒಂದು ರಿಸ್ಕ್ ತೊಗೊಂಡು ಟ್ರೈನಿಂಗಿಗೆ ಖರ್ಚು ಮಾಡಬೇಕು ಅಂದರೆ ಒಂದಿಷ್ಟು ಸ್ವಲ್ಪ ಬಿಗಿ ಹಿಡದೆ ನಿರ್ಧಾರ ಮಾಡಬೇಕಾಗುತ್ತೆ.
ಹ್ಞೂ
ಆಮೇಲೆ ಅಫ್ಕೋರ್ಸ್ ಇದೆಲ್ಲ ಮುಗಿದ ಮೇಲೆ your starting salary is 3 lakhs per month, it will go up to 6 lakhs.
ಹ್ಞೂ. Okay. ಅಲ್ಲಿದ್ದಾಗ ಆರ್ಮಿ ಬಿಟ್ಟು ಬರಬೇಕಾದ್ರೆ ಎಷ್ಟಿತ್ತು?
48
48 ಲ್ಯಾಕ್.
ಅಲ್ಲ, 48,000 per month.
Okay, ಬಿಟ್ಟು ಬರಬೇಕಾದ್ರೆ?
ಹಾಂ, that is the difference.
okay. ಹಾಂ ಹಾಂ ಹಾಂ.
48,000 ಇದ್ದರೂ we are very happy lot, ನಮಗೇನು ತೊಂದರೆ ಇರ್ತಿರಲಿಲ್ಲ.
ಹ್ಞೂ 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 ಹ್ಞೂ
ಬಟ್ ಅಫ್ಕೋರ್ಸ್ ಇಲ್ಲಿಗೆ ಬಂದಮೇಲೆ ನಾನು ಹೇಳಿದ್ನಲ್ಲ, you will never get a salary of commercial pilot anywhere else, but it is also very high risk and high return. I told you, ನನ್ನ ಮಗನಿಗೆ ಪೈಲಟ್ ಮಾಡೋಕ್ಕೆ ನಾನು 2 ಕೋಟಿ ಖರ್ಚು ಮಾಡಿದೆ.
ಹ್ಞೂ.
2 ಕೋಟಿ ಖರ್ಚು ಮಾಡಬೇಕಂದ್ರೆ ಒಂದಿಷ್ಟು ದಡಕತ್ತಿರಬೇಕು.
ಹೌದು, 2 ಕೋಟಿ.
ಯಾಕಂದರೆ ಯಾರೂ ಬರ್ದ್ಕೊಡಲ್ಲ, ನೀನು you will become a ಏನೋ commercial pilot in my airline ಅಂತೇಳಿ. ಬಟ್ is also
ಅಂದರೆ ನಿಮ್ಮ ಮಗನಿಗೆ ಇಂಟ್ರೆಸ್ಟ್ ಅಥವಾ ನಿಮ್ಗೆ ಇಂಟ್ರೆಸ್ಟ್ ಇತ್ತಾ ನಿಮ್ಮ ಮಗನ ಪೈಲಟ್ ಮಾಡ್ಬೇಕಂತ?
ಎಲ್ಲ ಅವನಿಗೂ ಇಂಟ್ರೆಸ್ಟ್ ಇತ್ತು, ಅವನಿಗೂ ಇಂಟ್ರೆಸ್ಟ್ ಇತ್ತು, ಎಸ್.
ನಿಮ್ಮನ್ನು ನೋಡಿನೇ ಇಂಟ್ರೆಸ್ಟ್ ಆಯಿತಾ?
ಬಟ್ ತುಂಬ ಇದರಲ್ಲಿ ಏರುಪೇರು ಆಗುತ್ತೆ. ನಾನು ಅಡ್ವೈಸ್ ಮಾಡೋದೇ ಎಲ್ಲರಿಗೂ, ಒಂದಿಷ್ಟು ಮೆಡಿಕಲ್ ಥರೋಲಿ ಚೆಕಪ್ ಮಾಡ್ಕೊಳ್ಳಿ.
ಹ್ಞೂ.
ಯಾಕಂದರೆ ಒಂದು ಸಣ್ಣ ಸಣ್ಣ ಇದಕ್ಕೂ ಡೌನ್ ಮಾಡಿಬಿಟ್ರೆ then you cannot, you can keep fighting <laughs> with the organisation. So ಆ ಥರ ನನ್ನ ಮಗನಿಗೂ ತುಂಬ 3 ವರ್ಷ he was without job. ಕಣ್ಣಿಂದ ಏನೊಂದು ಪ್ರಾಬ್ಲಮ್ ಆಗಿಬಿಡ್ತು ಅಂತೇಳಿ ನಾವೆಲ್ಲ ಸರಿ ಮಾಡಿದ್ವಿ. But age is not the criteria, ಯಾವಾಗಲೂ ಏನು ಬೇಕಾದರೂ ಆಗ್ಬೋದು. ಸೊ ಹಾಗೆ ಒಂದಿಷ್ಟು ಈ ಶಾಕ್ ಅಬ್ಸರ್ವ್ ಮಾಡೋ ಒಂದು ಕೆಪಾಸಿಟಿ ಇರಬೇಕು. ಸೊ ಇದು ಇಷ್ಟು ಸುಲಭವಾದ ಒಂದು ಕೆರಿಯರ್ ಅಲ್ಲ. But again, it's a high risk, high return. Physical standard ಏನಿದೆ, it is measured as per the design of the aeroplane.
ಹ್ಮ್. okay. ಹ್ಮ್ ಹ್ಮ್ ಹ್ಮ್.
ಈಗ ನಿಮ್ಮ ಹೈಟು 168 ಸೆಂಟಿಮೀಟ್ರ್ ಇರಲೇಬೇಕು ಕಡ್ಡಾಯವಾಗಿ.
ಓಕೆ.
ಯಾಕೆ ಅಂದರೆ you have to move that rudder, brake ಇಲ್ಲಿ ಕುತ್ಕೊಂಡು.
ಹ್ಮ್ ಹ್ಮ್. ಹ್ಮ್.
You can't leave your seat and come and ನಾನು ಬ್ರೇಕ್ ಹಾಕ್ತೀನಿ ಅಂತ. ಸೊ ಒಂದಿಷ್ಟು you have to extend your hand to operate one switch, ಅಥವಾ you have to go back and do something without looking at,
ಹ್ಮ್. hmm. ಹ್ಮ್.
ಆ ಥರ ಎಲ್ಲ ಇರುತ್ತಲ್ಲ.
ಹ್ಮ್.
ಸೊ ಒಂದು physical standard is not compromised.
Okay. ಇವಾಗ ಕಾರ್ ಡ್ರೈವಿಂಗ್ ಮಾಡ್ಬೇಕಾದ್ರೆ ನಾವು ಏನು ಬ್ರೇಕು, ಕ್ಲಚ್ಚು ಮತ್ತು ಏನೋ ಗೇರು ಅದಷ್ಟೇ ಇರುತ್ತೆ, ಮತ್ತು ಇದಿರುತ್ತೆ.
ಹಾಂ, ಸೀಟ್ ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಹಾಂ,
ಇದು ಪೈಲಟಲ್ಲಿ ಏನು ಇಂಪಾರ್ಟೆಂಟ್ ಯಾವಾಗಲೂ ನೀವು ಆಪ್ರೇಟ್ ಮಾಡೋ ಅಂಥದ್ದು ಏನೇನಿರುತ್ತೆ?
ಹಾಗೇನಿಲ್ಲ, ಹಾಗೇನಿಲ್ಲ.
ಹ್ಞೂ.
ಯು ಸಿ,
ನಾವು ನೋಡಿದೆಲ್ಲ ಸ್ವಿಚ್ಗಳೇ ಹಿಂಗಿರುತ್ತೆ. ಹಾಂ.
ಹಾಂ, ತುಂಬ ಇರುತ್ತೆ, ನಾವು ಯಾವುದು ಮುಟ್ಟಕ್ಕೆ ಹೋಗಲ್ಲ.
ಹ್ಞೂ.
That is all engineers job.
Okay.
But ಕೆಲವು ಇರುತ್ತೆ where the pilot should know some switches have to be operated.
ಹ್ಞೂ. Okay.
So ಅದು ಟ್ರೈನಿಂಗಲ್ಲೇ ಅದನ್ನೆಲ್ಲ ಅಡ್ಜಸ್ಟ್ ಮಾಡಿಟ್ಟಿರ್ತಾರೆ. So there is no problem. But ಅಂಗವಿಕಲರು ಅಂತೇಳಿ ಯಾರೂ ಕಾಂಪ್ರಮೈಸ್ ಮಾಡೋಕ್ಕೂ ನೋ ಚಾನ್ಸ್.
ಇಲ್ಲ. ಓಕೆ. ಮತ್ತು ಅದಾದ ನಂತರ ಕಿಂಗ್ ಫಿಶರ್ಗೆ ಹೋಗ್ತೀರಾ, ಅಲ್ಲೆಷ್ಟು ದಿನ ಕೆಲಸ ಮಾಡ್ತೀರಾ ಸರ್?
ಹಾಂ, ಅಲ್ಲಿ ಅಷ್ಟೊತ್ತಿಗೆ ಏನಾಯಿತು ಅಂದರೆ ನಮಗೆ ಒಂದಿಷ್ಟು ಅನುಭವ ಆಯಿತು. ಈ Kingfisher, the way it is running,
ಹ್ಞೂ.
it may not last long ಅಂತ ಗೊತ್ತಾಯಿತು.
ಹ್ಞೂ. ಹ್ಞೂ.
ಆಮೇಲೆ ನಾನು I was not ready to move out of Bangalore. See, ನನ್ನ ಇಡೀ ಭಾರತೀಯ ವಾಯುಸೇನೆ service was out of Karnataka and Bangalore. ಈಗ ಒಂದಿಷ್ಟು ಬಿಟ್ಟು ಬಂದ ಮೇಲೆ I wanted to enjoy the ಏನೋ what I lost in Karnataka, Bangalore.
ಹ್ಞೂ ಹ್ಞೂ. Okay.
ಇಲ್ಲೇ ಸೆಟ್ಲ್ ಆಗಿಬಿಡೋಣ, ಇನ್ನೆಲ್ಲಿಗೂ ಹೋಗೋದು ಬೇಡ ಅಂತ.
ಹ್ಞೂ.
ಕೆಲವು ಆಫರ್ಗಳು ಬಂದ್ಬಿಟ್ಟು, why don't you come to Delhi base, Mumbai base, ಆ ಥರ.
ಹ್ಞೂ.
So one decision was I will not leave Bangalore. ಇದು ಬಿಟ್ಟು ಅಷ್ಟೊತ್ತಿಗೆ ನಾನು ಇಂಡಿಗೋದಲ್ಲಿ ಸೆಲೆಕ್ಟ್ ಆದೆ.
ಹ್ಞೂ. ಓಕೆ.
ಅವರು ಪ್ರಾಮಿಸ್ ಮಾಡಿದರು ಬೆಂಗಳೂರು ಬೇಸ್ ಕೊಡ್ತೀವಿ ಅಂತಂದರೆ ಇಲ್ಲ, ಯಾಕಂದರೆ IndiGo is expanding very big way.
ಹ್ಞೂ. ಹ್ಞೂ.
So then I came to Indigo.
ಹ್ಞೂ. ಅಲ್ಲಿ ಎಷ್ಟು ವರ್ಷ?
12 ವರ್ಷ
ಹೇಗಿತ್ತು ಸರ್ 12 ವರ್ಷ ಎಕ್ಸ್ಪೀರಿಯೆನ್ಸು?
ತುಂಬ ಚೆನ್ನಾಗಿತ್ತು. ಇಂಡಿಗೋ is ಇಲ್ಲ ಇಲ್ಲ, IndiGo is one of the best airline run by very sensible people.
ಯಾವೆಲ್ಲ ಕಂಟ್ರೀಸ್ಗೆ ಹೋಗಿದ್ರಿ? ಹ್ಞೂ. ಹ್ಞೂ.
ನಾನು ಈಗಾಗಲೇ ಎರಡು ಏರ್ಲೈನ್ ನೋಡಿದ್ನಲ್ಲ, ಆವಾಗ ಗೊತ್ತಾಯಿತು what a wonderful organisation.
ಹ್ಮ್ ಹ್ಮ್.
ಅಲ್ಲಿ ಯಾವುದೇ ಒಂದು ಡಿಸಿಷನ್ ತೊಗೊಂಡ್ರು it is well thought, well researched.
ಹ್ಮ್. Okay. ಹ್ಮ್ ಹ್ಮ್.
ಆಮೇಲೆ ನಮಗೆ ಯಾವುದಕ್ಕೂ ಯಾವ ಇದಕ್ಕೂ ತೊಂದರೆ ಆಗಲಿಲ್ಲ. ಟ್ರೈನಿಂಗ್ ಪೀರಿಯಡಲ್ಲಿ ಒಂದಿಷ್ಟು ಫೈನಾನ್ಷಿಯಲ್ ಕನ್ಸ್ಟ್ರೈಂಟ್ ಅವೆಲ್ಲ ಬಂದಾಗ the company holds your hand. ಈಗ ನೋಡಿ, ಕರೋನಾ ಟೈಮಲ್ಲಿ ಈ ಕಂಪನಿ ಹೇಗೆ ನಡೀತು ಅಂದರೆ not even a loader was removed from the job. ಅವರಿಗೆಲ್ಲ ಸಂಬಳ ಕೊಟ್ಕೊಂತ ಯಾರಿಗೂ ಒಂದಿಷ್ಟು ತೊಂದರೆ ಬರಲಿಲ್ಲ.
ಎಂಥ MNC ಕಂಪ್ನಿಗಳಲ್ಲೂ ಜಾಬಿಂದ ತೆಗೆದ್ಬಿಟ್ರಲ್ಲ ಸರ್?
ಹಾಂ, ತೆಗೆದ್ರು. ನಾವೆಲ್ಲ we experienced salary cut, we accepted, okay.
hmm.
I mean ಅಲ್ಲಿ ಇಂಡಿಗೋದಲ್ಲಿ ಒಂದು ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ ಬರುತ್ತೆ.
ಹ್ಮ್ ಹ್ಮ್.
That is very important. ಬಹುತೇಕ ಕಮರ್ಷಿಯಲ್ ಆರ್ಗನೈಸೇಷನ್ಗಳಲ್ಲಿ ಈ ಥರ ಇರಲ್ಲ. ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ನ, is my captain, she is my cabin crew, they are my security people.
Hmm hmm.
So that sense of belongingness is very deep. But unfortunately ಏನಾಯಿತು ಅಂದರೆ ಬೆಂಗಳೂರಲ್ಲಿ the way it expanded post corona, ಒಂದಿಷ್ಟು ಲೈಫ್ ಸ್ಟೈಲ್ ಚೇಂಜ್ ಆಯಿತು. There is ಮೊದಲೇನಾಗ್ತಿತ್ತು ಅಂದರೆ ಅರ್ಲಿ ಮಾರ್ನಿಂಗ್ ಒಂದು 12 ಏರೋಪ್ಲೇನ್ಗಳು ಹೋಗ್ಬಿಡೋವು, ನೆಕ್ಸ್ಟ್ ಒಂದು 10 ಗಂಟೆಗೆ ಇನ್ನೊಂದು 12 ಏರೋಪ್ಲೇನ್, ನೆಕ್ಸ್ಟ್ ಈವ್ನಿಂಗ್. ಈಗ ಆ ಥರ ಏನಿಲ್ಲ. Every half an hour you can see one set of aeroplanes leaving.
ಹ್ಮ್ ಹ್ಮ್.
ಆ ಥರ ಬೆಂಗಳೂರು ಡೆವಲಪ್ ಆಗ್ತಾ ಇದೆ ಈಗ ನೋಡಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.